ಸಕ್ಕರೆ ಕಾಯಿಲೆ ಪ್ರಪಂಚದ ನಂಬರ್ ಒನ್ ಕಿಲ್ಲರ್ ಡಿಸೀಸ್. ಒಂದು ವರದಿಯ ಪ್ರಕಾರ ಭಾರತದಲ್ಲಿ ಸಕ್ಕರೆ ಕಾಯಿಲೆ ಎರಡು ಸಾವಿರದ ಮೂವತ್ತಕ್ಕೆ ಹತ್ತೊಂಬತ್ತು ಕೋಟಿ ಜನರಿಗೆ ಸಕ್ಕರೆ ಕಾಯಿಲೆ. ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕುರಿತು ನೀವು ಚಿಂತಿತರಾಗಿದ್ದೀರಾ? ಹಾಗಾದರೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಏರಲು, ಸಕ್ಕರೆ ಕಾಯಿಲೆ ಬರಲು, ಮಧುಮೇಹಕ್ಕೆ ಕಾರಣ ಏನು? ದೇಹವು ಸಾಕಷ್ಟು ಇನ್ಸುಲಿನ್ನನ್ನು ಉತ್ಪಾದಿಸದಿದ್ದಾಗ ಅಥವಾ ಅದನ್ನು ಸರಿಯಾಗಿ ಬಳಸದಿದ್ದಾಗ. ಹಾಗಾದರೆ ಈ ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿಡಲು ಪರಿಹಾರ ಆದರೂ ಏನು? ಪರಿಚಯಿಸುತ್ತಿದ್ದೇನೆ ವಿಶೇಷವಾದಂಥ ಪ್ರಾಡಕ್ಟ್ ವೆಲ್ ಗ್ಲೂಕೋ ಹೆಲ್ತ್. ಈ ಒಂದು ಉತ್ಪನ್ನವನ್ನು ಸೈವೇದಿಕ್ ಫಾರ್ಮುಲಾ ಅಂದರೆ ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನದ ಸಮ್ಮಿಲನದಿಂದ ಈ ಉತ್ಪನ್ನ ತಯಾರಾಗಿರ್ತದೆ. ಹಾಗೂ ಪ್ಲ್ಯಾಂಟ್ ಬೇಸ್ಡ್ ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಈ ಒಂದು ಸರ್ಟಿಫಿಕೇಷನನ್ನು ಈ ಒಂದು ಪ್ರಾಡಕ್ಟ್ ಪಡ್ಕೊಂಡಿರ್ತದೆ. ಹಾಗೂ ಜಿ ಎಂ ಪಿ ಸರ್ಟಿಫೈಡ್ ಅಂದರೆ ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸ್ ಸರ್ಟಿಫಿಕೇಷನ್ನು ಕೂಡ ಈ ಒಂದು ಪ್ರಾಡಕ್ಟ್ ಪಡ್ಕೊಂಡಿರುತ್ತೆ. ದಾಲ್ಚಿನ್ನಿ, ಮೆಂತೆ, ಹಾಗಲಕಾಯಿ ಮತ್ತು ಕ್ರೋಮಿಯಂ ಪಿಕೋಲಿನೇಟ್ನಿಂದ ತಯಾರಿಸಿದಂಥ ಅದ್ಭುತವಾದಂಥ ಪ್ರಾಡಕ್ಟ್. ಆರೋಗ್ಯಕರ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಬೆಂಬಲಿಸುತ್ತದೆ. ಕಾರ್ಬೋಹೈಡ್ರೇಟ್, ಕೊಬ್ಬು ಮತ್ತು ಪ್ರೋಟೀನ್ಗಳ ಪರಿಣಾಮಕಾರಿ ವಿಭಜನೆಗೆ ಸಹಾಯ ಮಾಡುತ್ತದೆ. ಇನ್ಸುಲಿನ್ ಬಳಕೆ ಮತ್ತು ನಿರ್ವಹಣೆಗೆ ಬೆಂಬಲವನ್ನು ಒದಗಿಸುತ್ತದೆ. ಕ್ರೋಮಿಯಂ ಪಿಕೋಲಿನೇಟ್ ಇದರ ಒಂದು ಉಪಯೋಗ ಗ್ಲೂಕೋಸ್ನ ಬಳಕೆಯನ್ನು ಬೆಂಬಲಿಸುವ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ದಾಲ್ಚಿನ್ನಿ ಇದರ ಉಪಯೋಗ ಇನ್ಸುಲಿನ್ ಸೂಕ್ಷ್ಮತೆಯನ್ನು ಹೆಚ್ಚಿಸುವ ಮೂಲಕ ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೆಂತೆ ಹೆಚ್ಚು ಕರಗುವ ಫೈಬರ್ ಇರುವುದರಿಂದ ಕಾರ್ಬೋಹೈಡ್ರೇಟ್ ಹೀರಿಕೊಳ್ಳುವಿಕೆಯನ್ನು ನಿಧಾನಗೊಳಿಸುತ್ತದೆ. ಹಾಗಲಕಾಯಿ ಶಕ್ತಿಗಾಗಿ ಜೀವಕೋಶಗಳಿಗೆ ಗ್ಲೂಕೋಸ್ ತರಲು ಸಹಾಯ ಮಾಡುತ್ತದೆ. ಬಳಸುವ ವಿಧಾನ: ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಊಟದ ನಂತರ ಒಂದು ಮಾತ್ರೆ. ಇದಿಷ್ಟು ವೆಲ್ ಗ್ಲುಕೋ ಹೆಲ್ತ್. ವಿಶೇಷವಾಗಿ ಸಕ್ಕರೆ ಕಾಯಿಲೆ ಮತ್ತು ಮಧುಮೇಹದಿಂದ ಬಳಲುತ್ತಿರುವವರಿಗೆ ಈ ಒಂದು ಪ್ರಾಡಕ್ಟ್ ಸಂಜೀವಿನಿಯಾಗಿದೆ. ಇದಿಷ್ಟು ಇದರ ಸಂಪೂರ್ಣವಾದಂಥ ವೈಶಿಷ್ಟ್ಯತೆ ಮತ್ತು ಲಾಭಗಳು.